ಪವರ್ಫುಲ್ ಮಿನಿಸ್ಟರ್ ಮತ್ತು ಶ್ಯಾಡೋ ಸಿಎಂ ಪವರ್ ಹೊಂದಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಕರೆಗಳು ಬರುತ್ತಿವೆ ಎಂದರೆ ಇದು ಹಾಸ್ಯಾಸ್ಪದವಾಗಿವೆ ಎಂದು ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ ಖರ್ಗೆ ತಮ್ಮ ಹಳೆ ಚಾಳಿ ಮುಂದುವರಿಸಿದ್ದಾರೆ. ಕಾರಣ, ಈ ಹಿಂದೆ ಎಂಪಿ ಚುನಾವಣೆ ಸಂದರ್ಭದಲ್ಲಿಯೂ ಇದೇ ಪ್ರಚಾರ ಪಡೆದುಕೊಂಡಿದ್ದಾರೆ ಎಂದು ದೂರಿದರು. ಇನ್ನು ಆರ್ಎಸ್ಎಸ್ ಸಂಘಟನೆಯ ಯಾವುದೇ ಜಾತಿ ಮತ್ತು ಪಕ್ಷಕ್ಕೆ ಸೀಮಿತವಾಗಿಲ್ಲ. ದೇಶದ ಗಡಿಯಲ್ಲಿ ಸೈನಿಕರು ದೇಶ ರಕ್ಷಣೆ ಮಾಡಿದಂತೆ ದೇಶದೊಳಗೆ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಕೆಲಸ ಮಾಡುತ್ತಿದ್ದಾರೆ. ಯಾವುದೇ ಒಂದು ದೇಶದ್ರೋಹ ಕೆಲಸ ಮಾಡಿದ್ದು ಮೂರು ವರ್ಷಗಳಲ್ಲಿ ಸಾಬೀತುಪಡಿಸಲಿ ಎಂದು ಸವಾಲ್ ಹಾಕಿದ್ದರು. ಇಲ್ಲಿಯವರೆಗೂ ಅವರು ಕೆಡಿಪಿ ಸಭೆ ನಡೆಸಿಲ್ಲ. ರಾಧಾಕೃಷ್ಣ ದೊಡ್ಡಮನಿಯವರು ಸಂಸದರಾಗಿ ಒಂದೂವರೆ ವರ್ಷಗಳಾದರೂ ಕೂಡ ದಿಶಾ ಸಭೆ ನಡೆಸಿಲ್ಲ. ಆಗುವ ಕೆಲಸ ಮಾಡಲು ಮುಂದಾಗಿ ನಾವು ನಿಮ್ಮೊಂದಿಗೆ ಇರುತ್ತೇವೆ, ಆದ್ರೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವುದನ್ನ ಬಿಡಿ ಎಂದರು.
ಅತ್ಯಂತ ದುಃಖದಿಂದ, ನೋವದಿಂದ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ದು, ಆರ್ ಎಸ್ ಎಸ್ ನಮ್ಮ ಶಾಖಾಗಳು, ಬೈಠಕ್ಗಳು ಸರ್ಕಾರಿ ಸ್ಥಳದಲ್ಲಿ, ಗೌರ್ಮೆಂಟ್ ಏಡೆಡ್ ಸ್ಕೂಲ್ಗಳಲ್ಲಿ ಆಗಬಾರ್ದಂಥ ಹೇಳಿ ಒಂದು ಪತ್ರ ಬರೆದು ಇಡೀ ಭಾರತ ದೇಶದ ದೇಶ ಪ್ರೇಮಿಗಳಿಗೆ ಬಹಳಷ್ಟು ನೋವು ಮಾಡಿದ್ದಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಈ ಭೂಮಿ ಮೇಲೆ ಭಾರತ ದೇಶದ ಮೇ ದೇಶದಲ್ಲಿ ಯಾವುದಾದ್ರು ದೇಶದ ಬಗ್ಗೆ ಫಸ್ಟ್ ನೇಷನ್ ಅಂತ ಮಾತಾಡುವ ಸಂಘಟನೆ ಅಂದರೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ತಮ್ಮ ಅನೇಕ ಶಾರ್ಟ್ ಕಮ್ಮಿಂಗ್ಸ್, ನ್ಯೂನತೆಗಳು ಮುಚ್ಚು ಹಾಕಲಿಕ್ಕೆ ಮತ್ತು ತಮ್ಮ ಕರ್ತವ್ಯಗಳ ಲೋಪಗಳನ್ನು ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಮತ್ತು ಒಂದು ಪಾಪ್ಯುಲಾರಿಟಿ ಗೇನ್ ಮಾಡಲಿಕ್ಕೆ ಇವರು ಇಂಥ ಮಾತಾಡ್ತಾ ಇದ್ದಾರೆ. ಇವತ್ತು ಮತ್ತೆ ನಾವು ನಿನ್ನೆ ನಾವು ನ್ಯೂಸ್, ನಾನು ಊರಲ್ಲಿರಲಿಲ್ಲ, ನಾನು ನಿನ್ನೆ ಬಂದಿದ್ದೀನಿ, ನಾನು ನ್ಯೂಸಲ್ಲಿ ನೋಡಿದೆ, ಥ್ರೆಟನಿಂಗ್ ಕಾಲ್ ಬರ್ತಾ ಇವತ್ತು. Threatening call, it's the biggest joke.
ಈ ಕಲಬುರಗಿ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣವನ್ನು ಮಾಡದಂಥ ಮಲ್ ನಮ್ಮ ಉಸ್ತುವಾರಿ ಸಚಿವರು, ಅವರಿಗೆ ಯಾರಿಗೆ ಧೈರ್ಯ ಇದೆ ಅವರಿಗೆ ಹೆದರ್ ಹೆದರಿಸಲಿಕ್ಕೆ? ಬಹಿರಂಗವಾಗಿ ಹೇಳಬೇಕಾಗ್ತದೆ. ಇದು ಅವ್ರದ್ದು ಹಳೆ ಚಾಳಿ, ಇದು ಫಸ್ಟ್ ಟೈಮ್ ಅಲ್ಲ. ನಾನು ನಿಮ್ಗೆ ಈಗ ನೆನ್ಪು ಬರ್ತಾ ಇದ್ದೆ ನನಗೆ, ನಮ್ಮ ಎಂ ಪಿ ಎಲೆಕ್ಷನ್ ನಡೆಯುವಾಗ ಅವರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರು. ಅವ್ರು ಹೇಳಿದ್ರು, ನಮ್ಮ ಕುಟುಂಬದ ಬಗ್ಗೆ, ನಮ್ಮ ತಾಯಿ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಮರ್ಡರ್ ಮಾಡ್ತೀನಿ ಅಂತ ಹೇಳಿ ಲೆಟರ್ ಬರ್ದಾರ ಅಂತ ಹೇಳಿದ್ರು ಅವರು. ನಾನು ಇಮಿಡಿಯೇಟ್ಲಿ ಅವ್ರಿಗೆ ರಿಯಾಕ್ಟ್ ಮಾಡಿದೆ, ನೀನು ಉಸ್ತುವಾರಿ ಮಂತ್ರಿ ಇದ್ದೆ, ಯಾರು ಬರ್ದಾನ ಕುಂಡಿ ಬದ್ದಿ ಒಳಗೆ ಹಾಕ್ಸಂತಂದಿದ್ದೆ ನಾನು. ಯಾರೇ ಇರಲಿ ಅದ್ರ ಬಗ್ಗೆ ಮಾತಾಡಲಿಲ್ಲ. ಇವತ್ತು R S S R S S ಒಂದು ಶ್ರೇಷ್ಠ ಸಂಘ, ಒಂದು ಜಾತಿಗೆ ಒಳಪಟ್ಟ ಸಂಘ ಅಲ್ಲ. ಯಾವುದೇ ನಮ್ಮ ದೇಶದಲ್ಲಿ ದುರಂತ ಆದಾಗ ಸರ್ಕಾರ ಹೋಗೋಕ್ಕಿಂತ ಮುಂಚೆ ನಾವು ಕಣ್ಣಿಲೇ ನೋಡಿದ್ದೀವಿ. ನಾವು ಗುಲ್ಬರ್ಗಾದಲ್ಲಿ ನಾರ್ವಾರಲ್ಲಿ ಆಕ್ಸಿಡೆಂಟ್ ಆಗುವಾಗ, ಟ್ರೈನ್ ಆಕ್ಸಿಡೆಂಟ್ ಆಗುವಾಗ ಅಲ್ಲಿ ಆರ್ ಎಸ್ ಎಸ್ ಸೇವಕರು ಬೋಣಿಯಲ್ಲಿ ಊಟದ ಪದಾರ್ಥ ಮಾಡಿ ಆ ಟ್ರೈನಲ್ಲಿ ಸಿಗ್ಬಿದ್ದವರಿಗೆ ಅವರು ಸೇವೆ ಮಾಡ್ತಾಯಿದ್ರು. ಆಕ್ಸಿಡೆಂಟ್ ಆದಲ್ಲಿ ನೀರಾಗ ಪ್ರವಾಹ ಆದಾಗ ಮೊಟ್ಟ ಮೊದಲೇ ಸಂಘಟನೆ ಯಾವುದಾದ್ರು ಕಣ್ಣಿಗೆ ಕಾಣೋದು ಅಂದರೆ ಅದು ಆರ್ ಎಸ್ ಎಸ್. ಭಾಳಷ್ಟು ಇಶ್ಯೂ ಇವೆ ನಮ್ಮ ಕಲಬುರಗಿಯಲ್ಲಿ. ಇವತ್ತು ಕಲಬುರಗಿಯಲ್ಲಿ ಭಾರತ ದೇಶ ಸ್ವಾತಂತ್ರ್ಯ ಆಗಿ ಎಪ್ಪತ್ತು ಎಪ್ಪತ್ತು ವರ್ಷ ಮೇಲಾಯಿತು. ಎಲ್ಲ ಪವರ್ ನಿಮ್ಮ ಕೈಯಲ್ಲಿ, ಮುಖ್ಯಮಂತ್ರಿ ಬಿಟ್ಟರೆ ಎಲ್ಲ ಪವರ್ ನಿಮ್ಮ ತಂದೆಯವ್ರಿಗೆ ಸಿಕ್ಕದ. ನಾವು ಲಾಸ್ಟ್ ಇದೀವಿ ಎಜುಕೇಷನಲ್ಲಿ. ಇದು ನಿಮ್ಮ ಕೊಡುಗೆ. ಇದನ್ನು ಡೈವರ್ಟ್ ಮಾಡಲಿಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಇದರಿಂದ ಆರ್ ಎಸ್ ಎಸ್ಗೆ ಏನು ಫರ್ಕ್ ಬೀಳಲ್ಲ. ಆರ್ ಎಸ್ ಎಸ್ ಹೆಂಗೆ ಭಾರತ ದೇಶ ಬಾರ್ಡರಲ್ಲಿ ಆರ್ಮಿ ಹೆಂಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ನಮ್ಮ ಬಾ ದೇಶದಲ್ಲಿ ಒಳಗಡೆ ದೇಶ ಪ್ರೇಮ, ಸನಾತನ ಧರ್ಮ ಅದನ್ನು ಮುಂದಿನ ಪೀಳಿಗೆಗೆ ಕಲಿಸುವ ಕೆಲಸ ನಮ್ಮ ಆರ್ ಎಸ್ ಎಸ್ ಮಾಡ್ತಾ ಇದೆ. ಇವತ್ತು ನಾವು ಸಲ್ಯೂಟ್ ಮಾಡ್ತೀವಿ ಪ್ರಣಬ್ ಮುಖರ್ಜಿ ಅವರಿಗೆ. ತಮ್ಮ ಜೀವ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.